ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಚೋಡ ಮಾಡೀವ್ರಿ, ಲೈಲನ್ ಅವಲಕ್ಕಿಲೆ ಚೋಡ ಮಾಡೀವ್ರಿ ನಾವು. ಅವು ಹೆಂಗ್ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಅವಲಕ್ಕಿ ತಗೊಂಡ ಈ ರೀತಿ ರೊಟ್ಟಿ ಬುಟ್ಟ್ಯಾಗ ಹಾಕಿವ್ರಿ ನಾವು. ಯಾಕಂದ್ರೆ ರೊಟ್ಟಿ ಬುಟ್ಟ್ಯಾಗ ಹಾಕಿ ಒಂದ್ ಸ್ವಲ್ಪ ಹಿಂಗೆ ಅಲ್ಗಾಡಿಸ್ಬಿಟ್ರೆ ಅದ್ರ ಒಳಗಿನ ದೂಸೆಲ್ಲ ಹೊರಗೆ ಪಾಸ್ ಆಗಿಬಿಡ್ತತ್ರಿ. ಅದಕ್ಕೆ ಹಿಂಗಾಗಿ ಅದ್ರ ಒಳಗೆ ಹಾಕಿ ಹಿಂಗೊಂದ್ ಸ್ವಲ್ಪ ಜಲ್ಸಿವ್ರಿ. ಜಲ್ಸನ ಎಲ್ಲ ದೂಸೆಲ್ಲ ಹೊರಗೆ ಹೋಗೈತ್ರಿ. ಇವತ್ರನ್ನ ಹೆಂಗ್ ಮಾಡೋದು ಅನ್ನೋದು ಚೋಡ ಇಲ್ಲೇ ನೋಡ್ಕೊಂಡ್ ಬರೋಣ ಬರ್ರಿ. ಈ ರೀತಿ ತಿಳುವಂತಾವ್ ಲೈಲನ್ ಅವಲಕ್ಕಿ ತಂದೀವ್ರಿ ನಾವು. ನೋಡ್ರಿ, ಅವಲಕ್ಕಿ ಒಳಗ ಮೂರ್ನಾಲ್ಕು ನಮೂನಿ ಅವಲಕ್ಕಿ ಬರ್ತಾವ್ರಿ ಈ ಪಂಚಮಿಗಂತರು. ಇಲ್ಲಿ ನೋಡ್ರಿ, ಫಸ್ಟ್ ಈ ರೀತಿ ಬಿಸಿ ಮಾಡ್ಕೋಬೇಕ್ರಿ ಅಂಗಡಿಯಾಗಿನ್ನು ತಂದ್ರ. ಯಾಕಂದ್ರ ಬೇಕಾದಂತ ಕುರ್ಕುರ್ ಅದಾವ ಅಂದ್ರು ಇರುದಿಲ್ರಿ. ಎಣ್ಣೆ ಹಾಕ್ಲಾರ್ದ ಬುಟ್ಟ್ಯಾಗ ಸ್ವಲ್ಪ ಸ್ವಲ್ಪ ಹಾಕೊಂಡ ಈ ರೀತಿ ಬಿಸಿ ಮಾಡಿ ತಕ್ಕೊಂದ್ವಿ ಅಂದ್ರ ಒಂದ್ಸಲ ಮಾಡಿ ನೋಡ್ರಿ ನೀವು ಅವಲಕ್ಕಿ ಹೆಂಗ ಅಕ್ಕಾವ ಅನ್ನೋದು. ಎಷ್ಟು ಪೂರ್ಣ ಆಗುವರೆಗೆ ಕುರುಕುರು ಉಳಿತಾವ್ರಿ. ಇಲ್ಲೇ ಒಂದ್ ಬುಟ್ಟಿ ಒಳಗ ಎಣ್ಣೆ ಹಾಕಿ ಎಣ್ಣೆ ಕಾದತ್ರಿ, ಶೇಂಗಾ ಹಾಕಿದೀವಿ ನೋಡ್ರಿ ನಾವು. ಒಟ್ಟ ಒಂದ್ ಅಜಮಸ್ ಹಾಕೊಂಡಿವ್ರಿ, ಕಪ್ ಏನ್ ಅಳತಿ ಮಾಡಿಲ್ಲ ನೋಡ್ರಿ. ಯಾ ಕಪ್ಪಿಲೆ ಶೇಂಗಾ ತಗೊಂಡಿದ್ದೀವ್ರಲ್ಲ, ಅದ ಕಪ್ಪಿಲೇನ ಪುಟಾಣಿ ಹಾಕಿದೀವಿ ನೋಡ್ರಿ. ಆ ನಂತರ ಕೊಬ್ಬರಿ ಹಾಕಿದಿವ್ರಿ ಒಂದ್ ಸ್ವಲ್ಪ. ಅಷ್ಟು ಸೇರಿ ಈ ರೀತಿ ಕೆಂಪ ಹೊಮ್ಮನ್ನ ಬರುವವರೆಗೂ ಹುರ್ಕೋಬೇಕ್ರಿ ಆತರನ. ನೋಡ್ರಿ, ಇಲ್ಲಿ ಈ ರೀತಿ ಈಗ ಶೇಂಗಾ ಹೆಂಗ್ ಕೆಂಪು ಕಾಣಕತ್ತೇವ್ ನೋಡ್ರಿ, ಅಲ್ಲಿವರೆಗೆ ಹುರ್ಕೋಬೇಕು. ಇದ್ ನೋಡ್ರಿ ಕರಿಬೇವಿನ ಎಲೆ ಐತಿ, ಕರಿಬೇವು ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ ಯಾವ್ದಕ್ಕೂ ಆಗ್ಲಿ ಚೋಡ ಮಾಡೋದಕ್ಕ. ಅಂದ್ರ ಎಣ್ಣೆ ಒಳಗೆ ಏನ್ ಕುರು ಕುರು ಆಗಿರ್ತೈತ್ರಿಲ್ಲ, ತಿನ್ನಾಕ ಭಾಳ ಟೇಸ್ಟ್ ಅನಸ್ತೈತ್ರಿ ಅದು. ಅದಕ್ಕೊಂದ್ ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ. ನೋಡ್ರಿ, ಈಗ ಕರಿಬೇವನು ಅಗ್ದಿ ಗರಂ ಆದ ನಂತರ ಇಲ್ಲಿ ಈ ರೀತಿ ತಿರುವ್ಯಾಡಿ ತಿರುವ್ಯಾಡಿ ಒಂದ್ ಸ್ವಲ್ಪ ಎಲ್ಲಾ ಕಡೆ ದಂಡಿಗೆ ಸರಿಸಿ ದಪ್ಪ ದಪ್ಪ ಬೆಳ್ಳುಳ್ಳಿ ಜಜ್ಜಿವ್ರಿ ನಾವು. ಅಗ್ದಿ ಸಣ್ಣ ಮಾಡಿಲ್ಲ, ದಪ್ಪ ದಪ್ಪ ಜಜ್ಜಿ ಈ ರೀತಿ ಅದನ್ನೂ ಒಂದ್ ಸ್ವಲ್ಪ ಕುರು ಕುರು ಆಗುವರೆಗೆ ಕರ್ಕೋಬೇಕ್ರಿ ಎಣ್ಣೆಯಾಗ. ಇಲ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿವ್ರಿ ನಾವು. ಬ್ಯಾಡಗಿ ಮೆಣಸಿನ್ಕಾಯಿ ಎದಕ್ಕೆ ಹಾಕಿವ್ ಅಂದ್ರೆ ಚೋಡ ಹಳದಿ ಮಾಡೀವ್ರಿ ನಾವು. ನೋಡ್ರಿ, ಈಗ ಇಲ್ಲೇ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ಫಸ್ಟಿಗೆ ಏನ ಜೀರಿಗೆ ಉಗಿದ್ರೆ ಜೀರಿಗೆಲ್ಲ ಕಪ್ಪಾಗಿ ಬಿಡ್ತಾವ್ರಿ. ಅದಕ್ಕೆ ಇಲ್ಲಿ ಒಗ್ಗರಣೆ ಒಂದ್ ಸ್ವಲ್ಪ ಕರದಿಂದ ಅವನ್ನ ಹಾಕಿದ್ರ, ಯಾಕಂದ್ರೆ ಚೋಡ ತಿನ್ನೋ ಮುಂದೆ ಆಗಾಗ ಬಾಯಿ ಒಳಗ್ ಬತ್ತಂದ್ರ ಜೀರಿಗೆ ಗಮಾವಳೆ ಭಾರಿ ಚಂದ ಇರ್ತೈತ್ರಿ, ಅದು ಚಲೋ ಅನಸ್ತೈತಿ. ಅದಕ್ಕ ಹಿಂದಾಗಡ್ಸಿ ಹಾಕಿವ್ರಿ ನಾವು.
ಈಗ ನೋಡ್ರಿ, ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತಿದೀವಿ ನೋಡ್ರಿ. ಉಪ್ಪು ಆದ ನಂತರ ಕಲರ್ ಆಗೋದಕ್ಕ ಅರ್ಶಿನ ಪುಡಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಅರ್ಶಿನ ಪುಡಿ ಹಾಕಿದ್ದಿಂದ ಚಲೋ ತಂಗಿ ಈ ರೀತಿ ಮಿಕ್ಸ್ ಕೊಡೋದ್ರಿ. ಎಲ್ಲ ಶೇಂಗಾ, ಪುಟಾಣಿ, ಕೊಬ್ಬರಿಗೆ, ಮೆಣಸಿನ್ಕಾಯಿ, ಕರಿಬೇವಿನ ಎಲೆಗೆ ಎಲ್ಲ ಕಡೆ ಕಲರ್ ಆಗ್ಬೇಕ್ರಿ ಅವು. ಈಗ ನೋಡ್ರಿ, ಅವು ಹುರಿದು ಇಟ್ಕೊಂಡಂತ ಅವಲಕ್ಕಿ ತಂದ ಸೇರ್ಸಿದೀವಿ ನೋಡ್ರಿ ಇದ್ರೊಳಗ. ಲೈಲನ್ ಅವಲಕ್ಕಿ ನೋಡ್ರಿ, ಈ ರೀತಿ ಬಿಡ್ಲಾರ್ದ ತಿರುಗಾಡ್ಬೇಕ್ರಿ. ಚಲೋ ತಂಗ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕ್ರಿ ಅದು. ಹಳದಿ ಅನ್ನುವಂಥದ್ದು ಎಲ್ಲ ಅವಲಕ್ಕಿಗೆ ಕಾಣಿಸ್ಬೇಕ್ರಿ. ಅಲ್ಲಿವರೆಗೆ ಉರಿ ಅಗ್ದಿ ಸ್ಲೋ ಇಟ್ಕೊಂಡ್ ಬಳತಾನ ತಿರುಗಾಡೋದ್ರಿ. ಯಾಕಂದ್ರ ಫಸ್ಟಿಗೆ ಅವಲಕ್ಕಿ ಬಿಸಿ ಮಾಡ್ಕೊಂಡಿವಿ ಅಂದ್ರ ಚೋಡ ಅವಲಕ್ಕಿ ಭಾರಿ ಬೆಸ್ಟ್ ಆಕ್ಕವ್ರಿ. ತಂದ್ ಗುಪ್ಲೆ ಡೈರೆಕ್ಟ್ ಒಟ್ಟ ಮಾಡಕ್ ಹೋಗ್ಬೇಡ್ರಿ. ಈ ರೀತಿ ಮಾಡ್ಕೊಂಡ್ ತಿಂದ ಹೆಂಗಾಗ್ಯಾವ ಅನ್ನೋದು ನಮ್ಗ ಕಮೆಂಟ್ನ್ಯಾಗ ತಿಳಿಸ್ರಿ. ಒಬ್ಬೊಬ್ರು ಗೊತ್ತಿಲ್ದವ್ರು ಡೈರೆಕ್ಟ್ ತಂದ್ ಗುಪ್ಲೆ ಒಗ್ಗರ್ಣಿ ಹಾಕಿ ಬಿಡ್ತಾರ್ರಿ. ಹಂಗಂತೂ ಮಾಡಕ್ ಹೋಗ್ಬೇಡ್ರಿ. ಈ ರೀತಿ ಕರ್ಕೊಂಡ, ಕರದಲ್ರಿ, ಸಾರಿ, ಹುರಿದ ಕೇಸಿಂದ ಮಾಡ್ರಿ, ಭಾರಿ ಚಲೋ ಆಕ್ಕವ್ರಿ ಇವು. ನೋಡ್ರಿ, ಈಗ ಎಲ್ಲ ಕಡೆ ಹಳದಿ ಹಳದಿ ಆದಿಂದ ಲಾಸ್ಟಿಗೆ ನೋಡ್ರಿ, ಈಗ ಸಕ್ಕರೆ ಇದ್ರಿ. ಸಕ್ಕರೆ ಹಾಕ್ಬೇಕಾದ್ರೆ ಗ್ಯಾಸ್ ಅಂತೂ ಆರಿಸಿ ಬಿಡುದ್ರಿ ಇಲ್ಲಿಗೆ. ಯಾಕಂದ್ರೆ ಹಿಂದಾಗಡಿಸಿ ಅವಲಕ್ಕಿದ ಹಳದಿ ಹೋಗಿ ಕಲರ ಚೇಂಜ್ ಆಗಿ ಬಿಡ್ತೈತ್ರಿ ಅದು. ಸಕ್ಕರೆ ಹಾಕಿಂದ ಮಾತ್ರ ಬಿಸಿ ಮಾಡಂಗಿಲ್ರಿ. ಈ ರೀತಿ ತಿರುವೇಡಿ ಕೆಸಿಂದ ತೆಳಗ ಇಳಿಸ್ಯಾನ ಸಕ್ಕರೆ ಹಾಕಿ ತಿರುವ್ಯಾಡೋದ್ರಿ ಇದನ್ನ. ನೋಡ್ರಿ, ಈಗ ಎಲ್ಲ ಕಡೆ ಮಿಕ್ಸ್ ಮಾಡೋದ್ರಿ. ಪೂರ್ಣ ಅಷ್ಟು ಎಲ್ಲ ಕಡೆ ಹತ್ತಬೇಕು ನೋಡ್ರಿ ಸಕ್ಕರೆ. ನೋಡ್ರಿ, ಈಗ ರೆಡಿ ಆಗ್ಯಾವ ಇಲ್ಲಿ ಲೈಲನ್ ಅವಲಕ್ಕಿ ಚೋಡಾ ರೀ. ನೋಡ್ರಿ, ಈ ರೀತಿ ಎಲ್ಲ ಥರ, ಬರೀ ಹಳದಿನ ಮಾಡೋಕ್ಕಾಗಂಗಿಲ್ಲ, ಕೆಂಪ ಮಾಡೋಕ್ಕಾಗಂಗಿಲ್ಲ, ಟೇಸ್ಟ್ ಅನ್ಸೋದಿಲ್ರಿ. ಏನೋ ಮಕ್ಕಳ ಮಂದಿ ಮನೆ ಅನ್ನೋತಿ ನೋಡಿ ಹಳದಿ ಬೇಡ್ತಿರ್ತಾವು, ಒಬ್ಬೊಬ್ಬರ ಕೆಂಪು ಬೇಡ್ತಿರ್ತಾವು. ಒಂದೇ ಥರ ಭಾಳಷ್ಟು ಮಾಡೋಕ್ಕಿಂತಲೂ ಎರಡೆರಡು ಥರ ತಂದು ಕೆಸಿಂದ ಈ ರೀತಿ ಒಂಥರ ಕೆಂಪು ಮಾಡ್ಕೋದಿ, ಒಂಥರ ಹಳದಿ ಮಾಡ್ಕೋದ್ರಿ, ಚಲೋ ಅನಿಸ್ತೈತಿ. ಅವನು ತಿನ್ನಂಗ ಆಕತಿ, ನಮಗೂ ಇತ್ತಾಗ ಕೆಂಪು ತಿನ್ನಂಗ ಆಕತಿ. ಈ ರೀತಿ ಮಾಡ್ಕೊಂದಿವಿ ನೋಡ್ರಿ. ನಾವು ಮಾಡಿದಂಥ ಅವಲಕ್ಕಿ ತಂದು ಇಲ್ಲಿ ಒಂದು ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ನೋಡ್ರಿ, ಅಲ್ಲಲ್ಲಿಗೆ ಶೇಂಗಾ, ಮೆಣಸಿನ್ಕಾಯಿ, ಕೊಬ್ಬರಿ ಹೊಳಿಕಿ, ಕರಿಬೇವಿನ ಎಲಿ, ಎಲ್ಲಾ ಥರ ಪುಟಾಣಿ ಹೆಂಗ್ ಕಾಣ್ಸಕತ್ಯಾವ ನೋಡ್ರಿ. ಈ ರೀತಿ ಹಾಕೊಂಡ್ ಮಾಡ್ಕೊಂಡ್ ತಿಂದ್ರ ಭಾರಿ ಟೇಸ್ಟ್ ಅನಿಸ್ತಾವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.